ಯೇಸು ಕ್ರಿಸ್ತನ ಜನ್ಮದಿನದಂದು ಕ್ರಿಸ್ಮಸ್ ಹಬ್ಬವನ್ನು ಚಳ್ಳಕೆರೆ ನಗರದ ವಿವಿಧ ಚರ್ಚ್ಗಳಲ್ಲಿ ಸೋಮವಾರ ಸಡಗರ ಸಂಭ್ರಮದಿಂದ ಆಚರಿಸಿದರು. ಚರ್ಚುಗಳಿಗೆ ತೋರಣ, ಬಲೂನು ಅಲಂಕಾರ, ವಿದ್ಯುತ್ ದೀಪ ಅಲಂಕಾರದೊಂದಿಗೆ ಜಗಮಗಿಸುತ್ತಿದ್ದವು. ಹಾಗೂ ಭಾನುವಾರ ರಾತ್ರಿ ಯೇಸು ಕ್ರಿಸ್ತನ ಜನ್ಮದಿನದ ಅಂಗವಾಗಿ ಕೇಕನ್ನು ಕತ್ತರಿಸಿ ಸಂಭ್ರಮಿಸಲಾಯಿತು. ಅಲ್ಲದೆ ಚರ್ಚಿನ ಫಾದರ್ ಸಾಮೂಹಿಕ ಪ್ರಾರ್ಥನೆಯಲ್ಲಿ ತೊಡಗಿ ಸಾವಿರಾರು ಭಕ್ತರೊಂದಿಗೆ ಸಾಮೂಹಿಕ ಪ್ರಾರ್ಥನೆಯನ್ನು ಸಲ್ಲಿಸಿದರು. ಹಾಗೂ ಚರ್ಚಿನ ಫಾದರ್ಗಳು ಕೋವಿಡ್ನಂತಹ ಮಾರಕ ಕಾಯಿಲೆಗಳು ಸಾಮಾನ್ಯ ಜನರ ಹತ್ತಿರ ಬರಬಾರದು ಎಂದು ವಿಶೇಷ ಪ್ರಾರ್ಥನೆಯನ್ನು ಸಲ್ಲಿಸಿದರು. ನಂತರ ಸಾಗರೋಪಾದಿಯಲ್ಲಿ ಬಂದಂತಹ ಭಕ್ತರಿಗೆ ಯೇಸುವಿನ ಹೆಸರಿನಲ್ಲಿ ಕೇಕನ್ನು ಕತ್ತರಿಸಿ ಮೇಣದ ದೀಪದೊಂದಿಗೆ ಪೂಜೆಯನ್ನು ಸಲ್ಲಿಸಿ ಸಾರ್ವಜನಿಕರಿಗೆ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಗಿತ್ತು. ಎಲ್ಲ ಭಕ್ತರು ಯೇಸುವನ್ನ ಪ್ರಾರ್ಥಿಸಿದರೆ ನಿಮ್ಮೆಲ್ಲ ಕಷ್ಟ ಕಾರ್ಪಣ್ಯಗಳು ದೂರವಾಗುತ್ತವೆ. ಇದರಿಂದಾಗಿ ಯೇಸುವಿನ ಕೃಪಾ ಕಟಾಕ್ಷ ಎಲ್ಲ ಮಾನವ ಕುಲಕ್ಕೆ ಒಳಿತಾಗಲಿ ಎಂದು ಫಾದರ್ಗಳು ಅಭಿಪ್ರಾಯಪಟ್ಟರು. ಈ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆ ಬಿಗಿ ಬಂದೋಬಸ್ತನ್ನು ಏರ್ಪಡಿಸಲಾಗಿತ್ತು. Mounesh Achar, N K S T V.